ಸಿಎಂ ಸಿದ್ದರಾಮಯ್ಯನವರು ಮೂಡಾ ಹಗರಣದಲ್ಲಿ ಆರೋಪ ಮುಕ್ತರಾಗಲಿ ಎಂದು ಬಾದಾಮಿ ಬನಶಂಕರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲು ಪಾದಯಾತ್ರೆ ಹೊರಟ ಕಾಶಪ್ಪನವರ ಅಭಿಮಾನಿಗಳು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಮತಕ್ಷೇತ್ರದ ಕಾಶಪ್ಪನವರ ಅಭಿಮಾನಿ ಬಳಗದ ವತಿಯಿಂದ ಬಾದಾಮಿ ಬನಶಂಕರಿ ದೇವಸ್ಥಾನಕ್ಕೆ ಪಾದಯಾತ್ರೆ. ಸಿಎಂ ಸಿದ್ದರಾಮಯ್ಯನವರು ಮೂಡಾ ಹಗರಣದಲ್ಲಿ ಆರೋಪ ಮುಕ್ತರಾಗಲಿ ಎಂದು ಆಗಸ್ಟ್ ಹದಿನೆಂಟರಂದು ಬೆಳಗ್ಗೆ ಐದು ಗಂಟೆಗೆ ಇಳಕಲ್ ಕಾಶಪ್ಪನವರ ಕುಟುಂಬದ ಅಭಿಮಾನಿಗಳು ಬರೀ ಕಾಲ್ನಡಿಗೆ ಮುಖಾಂತರ ಬಾದಾಮಿ ಬನಶಂಕರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲು ಹೊರಟಿದ್ದಾರೆ. ಈ ಸುಸಂದರ್ಭದಲ್ಲಿ ಇಳಕಲ್ ನಗರದ ಸಮಾಜ ಸೇವಕರಾದ ಎಂಡಿ ಬಾಗ್ವಾನ್, ಮಹಾಂತೇಶ್ ಹರ್ತಿ, ಸದ್ದಾಂ ಹುಸೇನ್ ಇಳಕಲ್, ಉಸ್ತಾದ್ ಇಲಾಳ್, ಅಬ್ದುಲ್ ರಜಾಕ್ ಹುಣಚಗಿ, ಅವಿನಾಶ್ ಅಕ್ಕಿ, ಮಹಾಂತೇಶ್ ಅಕ್ಕಿ, ಅಮೀರ್ ಇಟಗಿ, ಪ್ರವೀಣ್ ಕೃಷ್ಣಾಪುರ್, ಶಾನ್ವಾಜ್ ಕಂದಗಲ್ ಹಾಗೂ ಕಾಶಪ್ಪನವರ ಕುಟುಂಬದ ಅಭಿಮಾನಿ ಬಳಗದ ಸದಸ್ಯರು ಇದ್ದರು. ಮಹಾಂತೇಶ್ ಹಿರೇಮಠ್ ಅವರ ನೇತೃತ್ವದಲ್ಲಿ ತಾಯಿ ಬನಶಂಕರಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲು ಪಾದಯಾತ್ರೆ ಹೊರಟ ವಿಜಯ್ ಕುಮಾರ್ ಜಾನಕಿ, ರಾಘವೇಂದ್ರ ಸಿನ್ನೂರ್, ಬಸವರಾಜ್ ವಜ್ರದ್, ಮಂಜುನಾಥ್ ಬೆಳಗಲ್, ಶ್ರೀಧರ್ ಚಿತ್ತಾಪುರ್, ರಾಘು ಜೋಗಿ, ಲಕ್ಷ್ಮಣ್ ಮಲ್ಲರ್ಖಾನ್, ರವಿ ರಗಟಿ, ರಾಘವೇಂದ್ರ ಪೂಜಾರಿ, ಪರಶುರಾಮ್ ಸರೋದೆ, ಶಕ್ತಿ ಇಂದರ್ಗಿ, ಮಹಾಂತೇಶ್ ನಾಗ್ಲಿಕ್, ಬಸವರಾಜ್ ರಗಟೆ, ಸಂತೋಷ್ ಅಲ್ಲಾ, ಕಾಶಿನಾಥ್ ಕುಂಬಾರ್, ಪವನ್ ಬೋಗಾರ್, ಮುತ್ತು ಪತ್ತಾರ್, ರಾಮ್ಲಿಂಗ್ ಹೆಬ್ಬಾಳ್, ವೀರೇಶ್ ಕುಂಬಾರ್, ಗಣೇಶ್ ಜನಿವಾರ್ ಸೇರಿದಂತೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಯುವಕರು ಇದ್ದರು. ವರದಿಗಾರರು ನಬಿ ಹುಣಚಗಿ, janadhvani news, Ilkal.
Ilkal ಇವರ ವತಿಯಿಂದ ಸಾಮಾಜಿಕ ನ್ಯಾಯದ ಹರಿಕಾರರಾದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಎಸ್ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ನಡೆಯುತ್ತಿರುವ ರಾಜಕೀಯ ಷಡ್ಯಂತ್ರ ಕುರಿತು ಎದುರಿಸುವ ಶಕ್ತಿ ಆ ಬನಶಂಕರಿ ತಾಯಿ ಅವರಿಗೆ ಕೊಡಲಿ.
ಇಳಕಲ್ ನಗರದ ಹುನಗುಂದ ತಾಲೂಕಿನ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ್ ನೆಚ್ಚಿನ ಶಾಸಕರು ಅವರ ಅಭಿಮಾನಿಗಳ ಬಳಗದಿಂದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿಂದ ನಾವು ಈಗಾಗಲೇ ಪಾದಯಾತ್ರೆಯನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ನಂತರ ದಾರಿಯುದ್ದಕ್ಕೂ ಎಲ್ಲರನ್ನು ಎಲ್ಲ ಅಭಿಮಾನಿಗಳನ್ನು ಕರೆದುಕೊಂಡು ಬಾದಾಮಿ ಬನಶಂಕರಿಯಲ್ಲಿ ಸಾಯಂಕಾಲ ಆರು ಗಂಟೆಗೆ ವಿಶೇಷ ಪೂಜೆಯನ್ನು ಸಲ್ಲಿಸ್ತೇವೆ. ಅದರ ಜೊತೆಗೆ ವಡ ವಡಗೇರಿ ಗ್ರಾಮದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಸಾಹೇಬರು ನಮ್ಮ ಸಲುವಾಗಿ ಬಂದು ಕೂಡಿಕೊಂಡು ಅವರು ನಮ್ಮ ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರನ್ನು ಹುರಿದುಂಬಿಸಿ ಮುನ್ನ ನಡೆಯುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಮಾತು ಹೇಳ್ಬೇಕಂತಂದ್ರೆ, ಇದು ಕೇವಲ ಅಭಿಮಾನಿಗಳ ಬಳಗ, ಯಾವ ಜಾತಿ ಭೇದವಿಲ್ಲ, ಯಾವ ಧರ್ಮ ಭೇದವಿಲ್ಲ, ಯಾವ ಪಕ್ಷವೂ ಇಲ್ಲ. ಕೇವಲ ಸನ್ಮಾ ಒಬ್ಬ ನೆಚ್ಚಿನ ನಾಯಕರು, ಒಬ್ಬ ನೆಚ್ಚಿನ ನಮ್ಮ ಕರ್ನಾಟಕದ ಹೆಮ್ಮೆಯ ಸುಪುತ್ರ, ರಾಜಕೀಯ ಅಜಾತ ಶತ್ರು ಡಾಕ್ಟರ್ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಸಲುವಾಗಿ ವಿಶೇಷ ಪೂಜೆಯನ್ನು ಮಾಡಲು ಪಾದಯಾತ್ರೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಷ್ಟು ಹೇಳಿ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ.